ಬಂಧಿಸಿ ಬಂಧಿಸಿ. ಎಂತ ಸರ್ಕಾರ, ಎಂತ ಸರ್ಕಾರ, ಎಂತ ಸರ್ಕಾರ, ಎಂತ ಸರ್ಕಾರ.
ಕೊತ್ತೂರು ಮಂಜುನಾಥ್ ಅವರು ಎರಡು ಸಾವಿರದ ಹದಿಮೂರರಲ್ಲಿ ಮುಳಬಾಗಿಲು ಕ್ಷೇತ್ರದಿಂದ ಎಸ್ ಸಿ ಆಗಿ ಕಣಕ್ಕಿಳಿತಾರೆ. ಅವ್ರದ್ದು ಜಾತಿ ಬಂದು ಬೈರಾಗಿ. ಅವತ್ತು ನಾವು ಆಪೋಸ್ ಮಾಡಿದ್ದೀವಿ, ನೀನು ಬೈರಾಗಿ ಬರ್ತೀಯ, ನೀನು ಎಸ್ ಸಿ ಅಲ್ಲ, ಎಸ್ ಸಿ ಅಲ್ಲ ಅಂತ ಹೇಳಿದ್ರು ಕೂಡ ಯಾವುದೇ ಅಧಿಕಾರಿಗಳು ಮನ್ನಣೆ ಕೊಡೋದಿಲ್ಲ. ನಮ್ಮ ಹೋರಾಟ ಸತತವಾಗಿ ಮಾಡಿಕೊಂಡು ಬಂದ ಮೇಲೆ ಜೈ ಮಾಧವ್ ಅಂತ ತಹಶೀಲ್ದಾರ್ ಅವರು ಎಂಡಾರ್ಸ್ಮೆಂಟ್ ಕೊಡ್ತಾರೆ. ನೀವು ಈ ಪ್ರಕರಣವನ್ನು ಇಲ್ಲಿವರೆಗೂ ತಂದಿದ್ದೀರಿ, ಜಾತಿ ಪ್ರಕರಣವನ್ನು, ನಿಮ್ಮ ಜಾತಿ ಸರ್ಟಿಫಿಕೇಟ್ ಯಾವುದೇ ಕಾರಣ ನಾನು ರದ್ದು ಮಾಡ್ತಾ ಇದ್ದೀನಿ, ನೀವು ಯಾವುದಕ್ಕೂ ಬಳಸಬಾರ್ದು ಅಂತ ಒಂದು ಎಂಡಾರ್ಸ್ಮೆಂಟ್ ಕೊಡ್ತಾರೆ. ಆದರೂ ಕೊಟ್ಟರೂ ಸಹ ಅವರು ಕೇರ್ ಮಾಡೋದಿಲ್ಲ. ಯಾಕಂದರೆ ಅವತ್ತು ಕೂಡ ಸಿದ್ದರಾಮಯ್ಯ ಸರ್ಕಾರ ಇರ್ತಾರೆ. ಇವತ್ತು ಕೂಡ ಸರ್ವೋಚ್ಚ ನ್ಯಾಯಾಲಯ ಮತ್ತು ಉಚ್ಚ ನ್ಯಾಯಾಲಯ ಕೂಡ ಇವತ್ತು ಫ್ರಾಡ್ ಕ್ರಿಮಿನಲ್ ಅಫೇರ್ಸ್ ಮಾಡಿದ್ಯಾ ಕೊತ್ತೂರು ಮಂಜುನಾಥ್ ಸ ಇದು ಏನದು ಸಂವಿಧಾನವನ್ನು ವಿರೋಧವಾಗಿ ನಡ್ಕೊಂಡು ನೀನು ಚೀಟ್ ಮಾಡಿದ್ಯಾ ಅಂತ ಪ್ರೂವ್ ಮಾಡ್ತಾರೆ. ಮತ್ತೆ ಅದೇ ರೀತಿಯಾಗಿ ಏನು ನಾ ಎಸ್ ಸಿ ಎಸ್ ಟಿ ನಾಗರಿಕ ಜನ ಸೆಲ್ಲು ಜಾರಿ ನಿರ್ದೇಶನಾಲಯ ಒಂದು ಪ್ರಕರಣ ದಾಖಲಾಗ್ತದೆ ಹದಿನೆಂಟರಲ್ಲಿ. ಇವತ್ತು ಕೂಡ ಅದು ಸ್ಟೇಕ್ ಹೋಗಿದ್ದ, ಸ್ಟೇ ಮಾಡ್ಕೊಂಡು ಬಂದಿದ್ದ. ಡಿಸೆಂಬರ್ ಹನ್ನೆರಡು ನಾಗಪ್ರಸನ್ನ ಅವರು ಮುಖ್ಯ ನ್ಯಾಯಮೂರ್ತಿಗಳಾದಂಥವರು ಒಂದು ಆದೇಶ ಮಾಡಿದ್ದಾರೆ. ಕೊತ್ತೂರು ಮಂಜುನಾಥ್ ಅವರು ಜಾತಿ ಪ್ರಮಾಣ ಪತ್ರದಲ್ಲಿ ನಿರ್ಮಾಪಕರಾಗಿದ್ದಾರೆ ಅಂತ ಪ್ರೂವ್ ಮಾಡಿದ್ದಾರೆ. ಜಾತಿಯಿಂದ ಬೈರಾಗಿ ನೀವು ಹದಿನೆಂಟರಿಂದ ಸರ್ಕಾರ ಅವನು ಏನು ಸವಲತ್ತು ತಗೊಂಡಿದ್ದನ್ನು ಅದನ್ನು ವಾಪಸ್ ತಗೊಳ್ಕೋಬೇಕಂತ ನಾಗಪ್ರಸನ್ನ ಅವರು ಜಡ್ಜೆ ಮಾಡಿದ್ರು ಸಹ ಸಿದ್ದರಾಮಯ್ಯ ಸರ್ಕಾರ ಬೊಬ್ಬೆ ಹೊಡಿತಾ ಇದೆ, ದಲಿತರ ಪರವಾಗಿದ್ದೀವಿ, ಸಂವಿಧಾನ ರಕ್ಷಣೆ ಮಾಡ್ತೀವಿ ಅಂತ. ಸಿದ್ದರಾಮಯ್ಯನವರೇ, ನೀವು ಯಾವುದೇ ಸಮುದಾಯ ಪರವಾಗಿಲ್ಲ, ನೀವು ಸಂವಿಧಾನ ಕಾನ್ಸ್ಟಿಟ್ಯೂಷನ್ ಪರವಾಗಿ ಕೂಡ ಇಲ್ಲ ಅಂತ ನೀವು ಸ್ಪಷ್ಟವಾಗಿ ಕಾಣ್ತಾ ಇದೆ. ಯಾಕಪ್ಪ ಅಂದ್ರೆ ಕೊತ್ತೂರು ಮಂಜುನಾಥ್ ಅವರು ಜಾತಿ ಕದ್ದಿದ್ರು ಸಹ ನೀವು ಕೋರ್ಟ್ ಆದೇಶ ಆಗಿದ್ರು ಕೂಡ ಇವತ್ತು ಬಂಧನೆ ಕೊಡೋಕೆ ನೀವು ಅನುಮೋದನೆ ಕೊಡ್ತಾ ಇಲ್ಲ. ಬೇಡ ಬೇಡ ಅಂತ ಗುಡಾರ ಕೊಡ್ತಾ ಇದ್ವಿ. ನಾವು ಘನ ಘನದ ವ್ಯಕ್ತ ರಾಜ್ಯಪಾಲರಿಗೆ ಮೆಮೊರಂಡಮ್ ಕೊಟ್ಟಿದ್ದೀವಿ, ಚೀಫ್ ಸೆಕ್ರೆಟರಿಗೆ ಮೆಮೊರಂಡಮ್ ಕೊಟ್ಟಿದ್ದೀವಿ, ನಾಗರಿಕ ವಿಚಾರ ನಿರ್ದೇಶನ ಮೆಮೊರಂಡಮ್ ಕೊಟ್ಟಿದ್ದೀವಿ, ಮುಖ್ಯಮಂತ್ರಿಗೂ ಕೂಡ ನಾವು ಮೆಮೊರಂಡಮ್ ಕೊಟ್ಟು ನಾವು ಬಂದು ಇವತ್ತು ಉಗ್ರವಾದ ಪ್ರತಿಭಟನೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ನೀವು ಇವ್ರನ್ನೇನನ್ನ ಬಂಧಿಸಲಿಲ್ಲ ಅಂತ ಹೇಳಿದ್ರೆ ನಾವು ನಿಜವಾಗ್ಲೂ ಹೇಳ್ತೀನಿ, ಕಾನೂನು ವ್ಯಾಪ್ತಿಯಲ್ಲಿ ಹೋರಾಟ ಮಾಡ್ತೀವಿ. ಅಧಿಕಾರಿಗಳನ್ನ ನೀವು ಕಂಟೆಂಪ್ಟ್ ಕೋರ್ಟ್ ಹಾಕ್ತೀವಿ ನಿಮ್ಮ ಮೇಲೆ. ನಾವು ಯಾಕಂದ್ರೆ ಎಲ್ಲಾ ದಾಖಲೆಗಳು ಮಡ್ಕೊಂಡಿದ್ದೀವಿ, ಯಾವುದು ದಾಖಲೆಗಳಿಲ್ಲ. ಕೊತ್ತೂರು ಮಂಜುನಾಥ್ ಒಂದೇ ಒಂದು ಕೋರ್ಟಲ್ಲಿ ಆದೇಶ ಆಗಿಲ್ಲ ಅವನ ಪರವಾಗಿ. ಎಲ್ಲ ಹಿಂಬರ ಕೊಟ್ಟವ್ರೆ, ಹಿಂಬರ ಕೊಟ್ಟರು ಮಾಡಿಕೊಂಬರ್ತಾರೆ. ಇವತ್ತು ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ನಾಮಿನೇಷನ್ ಹಾಕ್ಬೇಕಾದ್ರೆ ನಿಮ್ಮ ಜಾತಿ ಖಾಲಿ ಬಿಟ್ಟಿದ್ಯಾ? ಜಾತಿ ಖಾಲಿ ಬಿಟ್ಟಿದ್ಯಾ ನೀನು? ಭಾರತೀಯವನೇ ಅಲ್ವಾ ನೀನು? ನೀನು ನಾನು ತಗೊಂಡಿದ್ದೀನಿ, ನೀನು ಸರ್ಟಿಫಿಕೇಟ್ ತಗೊಂಡಿದ್ದೀನಿ. ನೀನು ಇಲ್ಲಿ ಕೂಡ ನೀನು ಭಾರತೀಯ ನಾಗರಿಕ ಅನರ್ಹ ಆಗಿದ್ದೀಯ ಅಂದ ಮೇಲೆ ನೀನು ದೊಡ್ಡ ನಿಷ್ಕ್ರಿಯವಾದಂಥ ಮನುಷ್ಯ ನೀನು. ಯಾ- ನೀನು ಕಾನ್ಸ್ಟಿಟ್ಯೂಷನ್ ಬಗ್ಗೆ ಏನು ಅರಿವಿಲ್ಲದ ಮನುಷ್ಯ ನೀನು. ಅದರಿಂದ ಏನು ದಲಿತರಿಗೆ ವಂಚನೆ ಮಾಡಿದೀಯಾ, ಆ ವಂಚನೆ ಮಾಡೋದ್ರಿಂದ ಬೇಷರತ್ತಾಗಿ ನಾನು ರಾಜೀನಾಮೆ ಕೊಡ್ತಾ ಇಲ್ಲ. ನಿನಗೆ ಮಾನ ಮರ್ಯಾದೆ ಇದ್ರೆ, ನಿನಗೆ ಗೌರವ ಏನನ್ನು ಇದ್ರೆ, ಇವತ್ತು ಬೇಷರತ್ತಾಗಿ ದಲಿತರಿಗೆ ವಂಚನೆ ಮಾಡಿದ್ದೀನಿ, ದಲಿತರ ಹಕ್ಕನ್ನು ಕಸ್ಕೊಂಡಿದ್ದೀನಿ ಅಂತ ಹೇಳಿ ನೀನು ರಾಜೀನಾಮೆ ಕೊಡ್ತೀಯೋ, ನೀನು ಬೇಷರತ್ತಾಗಿ ಸರೆಂಡರ್ ಆಗ್ತೀಯೋ ನನಗೆ ಗೊತ್ತಿಲ್ಲ. ನೀನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಸರೆಂಡರ್ ಆಗಿ ನನ್ನ ತಪ್ಪನ್ನು ಒಪ್ಕೊಂಡ್ರೆ ನೀನು ಕ್ಷಮೆ ಇರ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೂಡ ನಿಮ್ಮ ಮಿಸ್ತ ಅಂತ ಹೇಳಿ ಏನು ಈ ಪ್ರಕರಣದಲ್ಲಿ ಉಗ್ರ ಹೋರಾಟ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಅಲ್ಲ, ಬಹಳ ಹತ್ತಿರ ದಿನಗಳಲ್ಲಿ ಬೆಂಗಳೂರು ಚಲೋ ಕಾರ್ಯಕ್ರಮ ಇಟ್ಕೊಳ್ತೀವಿ, ಬೈಕ್ ರ್ಯಾಲಿ ಇಟ್ಕೊಳ್ತಾ ಇದ್ದೀವಿ ನಾವು. ವಿಧಾನಸೌಧ ಚಲೋ ಕಾರ್ಯಕ್ರಮ, ಮುಖ್ಯಮಂತ್ರಿ ಮನೆ ಮುಂದೆ ಕೂಡ ಧರಣಿ ಕೂಡ ಫಿಕ್ಸ್ ಮಾಡ್ತೀವಿ. ನೀವು ಯಾವುದೇ ಕಾರಣಕ್ಕೂ ಕೂಡ ನಿನ್ನ ಅರೆಸ್ಟ್ ಮಾಡೋವರೆಗೂ ಈ ಕರ್ನಾಟಕ ಸಂಘಟನೆಗಳ ಮಹಾ ಒಕ್ಕೂಟದ ನಮ್ಮ ದಲಿತ ನಾರಾಯಣ ಸೋಮಣ್ಣವರಾಗ್ಬೋದು, ಚೇತನ್ ಬಾಬು ಆಗ್ಬೋದು, ಚಿಕ್ಕನಾರಾಯಣ ಅವರದು, ಹುಣಸನಹಳ್ಳಿ ವೆಂಕಟೇಶ ಆಗ್ಬೋದು, ಸದಾಶಿವ ಆಗ್ಬೋದು, ನಾವು ಎಲ್ಲರೂ ಕೂಡ ನಿನ್ನ ವಿರುದ್ಧವಾಗಿ ತೊಡೆತಟ್ಟಿರೋದು ಇವತ್ತಲ್ಲ, ಹದಿಮೂರರಿಂದ ಒಡೆತಟ್ಕೊಂಡು ಬಂದಿದ್ದೀವಿ. ಯಾಕಂದ್ರೆ ನ್ಯಾಯಾಲಯದ ಪ್ರಕರಣ ಇರೋದ್ರಿವಾಗ ನಾವು ವಿರುದ್ಧವಾಗಿ ಹೋರಾಟ ಮಾಡಿಕೊಡೋದಂತ ಫಿಕ್ಸ್ ಆಗಿದ್ವಿ. ಪ್ರತಿ ಬಾರಿ ಕೂಡ ನ್ಯಾಯಾಲಯದಲ್ಲಿ ಆದೇಶ ಆದಾಗ ಕೂಡ ನಿನ್ನ ವಿರುದ್ಧವಾಗಿ ನಾವು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಎಲ್ರಿಗೂ ಪತ್ರಿಕಾ ಮಿತ್ರರಿಗೆ ಎಲ್ರಿಗೂ ಗೊತ್ತಿದೆ ಅದೆಲ್ಲ. ಆದ್ರಿಂದ ನಾನು ಮುಖ್ಯಮಂತ್ರಿಗಳಿಗೆ ಕಳಕಳಿ ಮನವಿ ಮಾಡಿಕೊಡ್ತೀವಿ, ನೀವು ದಲಿತ ಪರವಾಗಿದ್ದೀರಿ, ಸಂವಿಧಾನ ಪರವಾಗಿರೋದಿದ್ರೆ ಕೊತ್ತೂರು ಮಂಜಿನ ಆದಷ್ಟು ಬೇಗ ಅರೆಸ್ಟ್ ಮಾಡಿ ಈ ದಲಿತ ಕುಟುಂಬಗಳ ನ್ಯಾಯ ಕೊಡಿಸ್ಬೇಕಂತೇಳಿ ಎಲ್ಲರಲ್ಲಿ ಕೂಡ ಮನವಿ ಮಾಡಿಕೊಡ್ತೀನಿ. ಜೈ ಹಿಂದ್.